ಸಿಂಪಲ್ ಮಂದಿ ನಾವು ಶೋಕಿಗಂತ ಆಡುತ್ತೀವಿ, ಹೆದ್ರೋಲ್ಲ ಮನೆ ಮಠ ಮಾರಿಕೊಂಡ್ರು, ಅಪ ಪಾಂಡವ್ರೆ ಹೆಂಡ್ತಿನೇ ಕಳ್ಕೊಂಡ್ರು. ಸಾಲ ಜಾಸ್ತಿ ಆದರೆ ಆಗ್ಲಿ ಬಿಡಿ, ಸಾಲ ಜಾಸ್ತಿ ಆದ್ರೆ ಆಗ್ಲಿ ಬಿಡಿ, ದೇವ್ರವ್ನೇ ಮನೆ ಮಾರಿ ಬಿಡಿ.
ನಮಸ್ಕಾರ. ನಾನು ಈಗ ತಾನೇ ನಿಮಗೆ ಕೇಳಿಸಿದಂಥ ಹಾಡು ನಮ್ಮ ಇಂದಿನ ವಿಷಯಕ್ಕೆ ಒಂದು ಮಂಗಳ ಪದ್ಯ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ವಿಶ್ವಶಕ್ತಿ ಚಿತ್ ಮಾನಸದಲ್ಲಿ ಮಂತ್ರವಾಗಿ ಕಾಣಿಸಿಕೊಂಡ ಕೊನೆ ಮೊದಲು ಇಲ್ಲದೆ ಇರತಕ್ಕಂಥ ವಿಶ್ವದ ಆಂತರ್ಯವನ್ನ ಬಲ್ಲ ಶ್ರುತಿಗಳೇ ವೇದಗಳು ಅಂತ ಹೇಳಿದ್ರೆ ಸನಾತನ ಧರ್ಮದ ಬಗ್ಗೆ ಎಣೆಯಿಲ್ಲದ ಗೌರವವನ್ನ ಭಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥ ಆಸ್ತಿಕರಲ್ಲಿ ಹೆಮ್ಮೆ ಉಂಟಾಗ್ತದೆ. ವೇದಗಳ ಅಪೌರುಷೇಯವಾದಂತಹ ಮಂತ್ರಗಳಲ್ಲಿ ಲೌಕಿಕ ಸಂಗತಿಗಳು, ಚಟಗಳು, ಮಾನವನ ದೌರ್ಬಲ್ಯಗಳು ದಾಖಲಾಗಿದ್ದಾವೆ. ಅಂದ್ರೆ ಅದೆಷ್ಟೋ ಮಂದಿಗೆ ಜನರಿಗೆ ಕಸಿವಿಸಿಯಾಗುತ್ತೆ. ಇಂದು ನಾವು ಋಗ್ವೇದದ 10ನೇ ಮಂಡಲದಲ್ಲಿರ್ತಕ್ಕಂಥ 7 ಋಚಗಳ ದ್ಯೂತ ಸೂಕ್ತ ಅಥವಾ ಜೂಜಿನ ಹಾಡಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಸೂಕ್ತವನ್ನ ಜೂಜುಕೋರ್ನ ಪ್ರಲಾಪ ಅಥವಾ ಜೂಜುಕೋರ್ನ ಅಳಲು ಅಂತ ಕರೀತಕ್ಕಂಥದ್ದು ರೂಢಿಯಲ್ಲಿದೆ. ಋಗ್ವೇದದ ದ್ಯೂತ ಸೂಕ್ತ ಜೂಜಿನ ಚಟ, ಅದರಿಂದ ಉಂಟಾಗ್ತಕ್ಕಂಥ ವೈಯಕ್ತಿಕ ಪತನ, ಕೌಟುಂಬಿಕ ದುಸ್ಥಿತಿ, ಆರ್ಥಿಕ ನಷ್ಟಗಳನ್ನ ಕಣ್ಣಿಗೆ ಕಾಣೋ ರೀತಿಯಲ್ಲಿ ಕಟ್ಟಿಕೊಡ್ತದೆ. ಜೂಜಾಡಲು ದಾಳಗಳು ಬೇಕು. ಇವುಗಳನ್ನ ಅಕ್ಷಗಳಂತಲೂ ಕರೀತಾರೆ. ಈ ದಾಳಗಳು ಸಾಮಾನ್ಯವಾಗಿ ಹಲವು ಮುಖಗಳನ್ನು ಹೊಂದಿರತಕ್ಕಂಥ ಬೀಜಗಳಾಗಿರ್ತವೆ, ಅಥವಾ ಕೆಲವು ಸಲ ಕವಡೆಗಳು, 6 ಮುಖಗಳ ಮೇಲೆ 1 ರಿಂದ 6 ಚುಕ್ಕಿಗಳು ಇರ್ತಕ್ಕಂಥ ಕಟ್ಟಿಗೆಯ ತುಣುಕುಗಳು ಕೂಡ ಆಗಿರ್ಬೋದು. ಮಹಾಭಾರತದಲ್ಲಿ ಶಕುನಿ ತನಗೆ ಬೇಕಾದಂತೆ ಬೀರ್ತಕ್ಕಂಥ ದಾಳಗಳನ್ನ ಬಳಸಿ ಪಾಂಡವರನ್ನ ಕಾಡಿಗೆ ಕಳಿಸಿದಂಥ ಕತೆ ಭಾರತೀಯರಿಗೆ ಅತ್ಯಂತ ಸುಪರಿಚಿತವಾದಂಥದ್ದು. ನಳ ಕೂಡ ಜೂಜಿನಿಂದ ತನ್ನ ಸಾಮ್ರಾಜ್ಯವನ್ನ ಕಳ್ಕೊಂಡಿರ್ತಾನೆ. ಯಾವುದಾದ್ರೂ ರಾಜ ಜೂಜಿಗೆ ಕರೆದಾಗ ಹೋಗದೆ ಇದ್ರೆ ಅದನ್ನ ಹೇಡಿತನವಂತ ಭಾವಿಸ್ತಕ್ಕಂಥದ್ದು, ಕ್ಷಾತ್ರ ತೇಜಸ್ಗೆ ಭಂಗ ಅಂತ ಹೇಳ್ತಕ್ಕಂಥದ್ದು ಇತ್ತು ಅಂತೇಳಿ ನಮಗೆ ಪ್ರಾಚೀನ ಗ್ರಂಥಗಳಿಂದಲೂ ಕಥೆಗಳಿಂದಲೂ ತಿಳಿದು ಬರ್ತದೆ. ಈಗ ನಾವು ಮತ್ತೆ ನಮ್ಮ ಗಮನವನ್ನ ಋಗ್ವೇದದ ಹತ್ರ ಹರಿಸೋಣ. ಋಗ್ವೇದದ ದ್ಯೂತ ಸೂಕ್ತದಲ್ಲಿ ಒಬ್ಬ ಜೂಜುಕೋರ ತಾನು ನಂಬಿದ್ದ ದಾಳಗಳನ್ನ ಅದರಿಂದ ತಾನು ಹೇಗೆ ಬೀದಿ ಪಾಲಾದೆ ಅಂತ ತಿಳಿಸ್ತಾ ತನ್ನ ದುಃಖವನ್ನ, ಅಳಲನ್ನ ತೋಡ್ಕೊಳ್ತಾನೆ ಅನ್ನೋದನ್ನ ನೋಡೋಣ. ಋಗ್ವೇದದ ಈ ಸೂಕ್ತದ ಭಾವಾನುವಾದನ ಮಾತ್ರ ನಿಮಗೆ ತಿಳಿಸ್ತೇನೆ ನಾನೀಗ. ಋಗ್ವೇದದ ಈ ಸೂಕ್ತದಲ್ಲಿರ್ತಕ್ಕಂಥ 7 ರುಚಿಗಳು ಜೂಜಿನ ಪರಿಣಾಮಗಳನ್ನ, ಜೂಜುಕೋರನ ಮಾನಸಿಕ ಸ್ಥಿತಿಯನ್ನ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾವೆ. ದಾಳಗಳ ಸದ್ಯ ಜೂಜುಕೋರನ ಮಂತ್ರಗಳು ಅವೇ ಅವನಿಗೆ ಪುಳಕ. ಮೌಜಾವತ್ ಪರ್ವತದ ಅಮಲೆ ಎರಿಸುವ ಸೋಮರಸಕ್ಕಿಂತಲೂ ಅವು ಹೆಚ್ಚು ಮಾದಕ. ಜೂಜು ಹೆಂಡತಿಯನ್ನ ದೂರ ಮಾಡಿದ್ರೆ ಅಷ್ಟಲ್ಲದೆ ತಾಯಿಯನ್ನು ಕೂಡ ಹಗೆಯನ್ನಾಗಿ ಮಾರ್ಪಡಿಸಿದೆ. ಇವು ಜೂಜಿನಲ್ಲಿ ದಕ್ತಾ ಇದ್ದಂತಹ ಆನಂದಕ್ಕೆ ಭಂಗವನ್ನು ತಂದಿದ್ದಾವೆ. ಜೂಜಿನ ಚಟದಿಂದ ಸಾಲ ಮಾಡಿದ್ರಿಂದ ಹೆಂಡತಿಯನ್ನ ಸಾಲಿಗರು ಅನುಚಿತವಾಗಿ ನೋಡ್ತಾ ಇದ್ದಾರೆ, ನೆಂಟರು ಅವಹೇಳನ ಮಾಡ್ತಾ ಇದ್ದಾರೆ. ಆಟ ಆಡಿದ್ರೆ ತಾಯಿ ಹೆಂಡತಿ ನೆಂಟರು ದೂರ, ಆಟ ಬಿಟ್ರೆ ಜೂಜುಕೋರ ಗೆಳೆಯರು ದೂರ. ಹೀಗಿದ್ರು ದಾಳಗಳು ಕಣ್ಸನ್ನೆ ಮಾಡಿ ಕೆಣಕ್ತಾ ಇದ್ದಾವೆ. ಅದೃಷ್ಟವನ್ನು ನಂಬಿ ದಿನವೂ ಆಡಿ ಕೂಡ ದಾಳಗಳು ಹೊಡೆದು ಸೋಲಿಸ್ತಾ ಇದ್ದಾವೆ, ಗೆಲುವನ್ನ ಕೊಟ್ಟಂತೆ ಮಾಡಿ ಕಿತ್ಕೊಳ್ತಾ ಇದ್ದಾವೆ.
ದಾಳಗಳ ಮುಂದೆ ರಾಜನು ಕೂಡ ದಾಸನೇ. ಹೊರಗೆ ತಣ್ಣಗಿರ್ತಕ್ಕಂಥ ದಾಳಗಳು ಒಳಗಡೆ ಎದೆಯನ್ನು ಬೇಯಿಸ್ತಾ ಇದ್ದಾವೆ. ಜೂಜುಕೋರ್ನ ಮನೆ ಮಗ ಬೀದಿಗೆ ಬಿದ್ದಿದ್ರೆ ಇರುಳು ಮಲಗೋದಕ್ಕೆ ಹಾಳು ಮಂಟಪ, ಪರರ ಮನೆ ಮತ್ತು ಅಪರಿಚಿತರ ಸಂಘವೇ ಉಳ್ಕೊಂಡಿದ್ದಾವೆ. ಆದ್ರಿಂದ ಜೂಜನ್ನು ಬಿಟ್ಟು ಬಾಳ್ತಕ್ಕಂಥ ಕೆಲಸ ಮಾಡ್ರಿ. ಆಗ ಭಗವಂತನ ದಯೆ ನಿಮ್ಮ ಮೇಲೆ ಮೂಡುತ್ತೆ. ಸರ್ವಶಕ್ತನಿಗೆ ನನ್ನ 10 ಬೆರಳುಗಳ ನಮನ. ದಿಟವನ್ನ ಹೇಳ್ತೇನೆ, ಸಿರಿಯು ನನಗೆ ಇಲ್ಲ. ದೇವರೇ ದಯೆ ತೋರಿ ನನಗೆ ದಾರಿಯನ್ನ ಮಾರ್ಗದರ್ಶನವನ್ನು ಮಾಡು, ದಾಳದ ಬಲೆಯಿಂದ ನನ್ನನ್ನು ಹೊರಸೆಳೆದು ನಿಲುವನ್ನು ನೀಡು ಅಂತ ಈ ಸೂಕ್ತದಲ್ಲಿ ಜೂಜುಕೋರ ಕೇಳ್ಕೊಳ್ತಾನೆ. ಋಗ್ವೇದದ ಈ ಸೂಕ್ತ ಜೂಜುಕೋರನ ಎಲ್ಲ ಸ್ಥಿತಿಗಳನ್ನ, ಮಾನಸಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳನ್ನ ಅತ್ಯಂತ ಸಹಜವಾಗಿ ಚಿತ್ರಣ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಋಗ್ವೇದದಲ್ಲಿರ್ತಕ್ಕಂಥ ಇಂತಹ ಲೌಕಿಕ ಆಸಕ್ತಿಕರ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.